ಭಾರತೀಯ ಹೊಸ ವರ್ಷ ವರ್ಸಸ್ ಪಾಶ್ಚಾತ್ಯ ಹೊಸ ವರ್ಷ. ಚೈತ್ರ ಮಾಸ, ಯುಗಾದಿ, ಯುಗದ ಆರಂಭ, ಹೊಸ ವರ್ಷ. ಜನವರಿ ಒಂದು ಹೊಸ ವರ್ಷ. ಈ ಯುಗಾದಿಯ, ಚೈತ್ರ ಮಾಸದ ಯುಗಾದಿಯ ಹೊಸ ವರ್ಷಕ್ಕೂ ಜನವರಿ ಒಂದು ಹೊಸ ವರ್ಷಕ್ಕೂ ಯಾವ ರೀತಿಯಾದಂತಹ ವ್ಯತ್ಯಾಸಗಳಿವೆ ಅನ್ನೋದನ್ನು ನೋಡೋಣ. ಹಿಂದೂ ಪಂಚಾಂಗದ ಪ್ರಕಾರ ಹೊಸ ವರ್ಷ ಅಂದರೆ ಯುಗಾದಿ ಚಾಂದ್ರಮಾನ ಪದ್ಧತಿಯನ್ನು ಆಧರಿಸಿದೆ. ಆದರೆ ನ್ಯೂ ಇಯರ್ ಗ್ರಿಗೋರಿಯನ್ ಕ್ಯಾಲೆಂಡರ್ ಆಧಾರಿತ ಪಾಶ್ಚಾತ್ಯ ಹೊಸ ವರ್ಷ. ಹೊಸ ವರ್ಷ ಚೈತ್ರ ಮಾಸದಿಂದ ಪ್ರಾರಂಭವಾಗುತ್ತೆ. ಅಂದರೆ ಈ ಹೊಸ ವರ್ಷದಲ್ಲಿ ಬರುವ ಮಾಸಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಅಂದರೆ ಚೈತ್ರ ಮಾಸದಿಂದ ಪ್ರಾರಂಭಗೊಂಡು ಫಾಲ್ಗುಣ ಮಾಸಕ್ಕೆ ಕೊನೆಗೊಳ್ಳುತ್ತದೆ. ಒಟ್ಟು ಹನ್ನೆರಡು ತಿಂಗಳುಗಳು. ನ್ಯೂ ಇಯರ್ ಪ್ರಾರಂಭವಾಗುವುದು ಜಾನ್ವರಿಯಿಂದ, January to December. January, February, March, April, May, June, July, August, September, October, November and December. Total twelve months. ನಾವು ನಮ್ಮ ಭಾರತೀಯ ಹೊಸ ವರ್ಷವನ್ನು ಆಚರಣೆ ಮಾಡೋದು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದದಂದು. ಅಂದರೆ ಯುಗಾದಿ ಅಮಾವಾಸ್ಯೆಯ ಮರುದಿನದಿಂದಲೇ ಪ್ರಾರಂಭವಾಗುತ್ತದೆ. ಇದು ದಿನಾಂಕ ಒಂದರಂದೇ ಪ್ರಾರಂಭವಾಗಬೇಕು ಎಂತೇನಿಲ್ಲ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವು ಮಾರ್ಚ್ ಮೂವತ್ತರಂದು ಪ್ರಾರಂಭವಾಗುತ್ತದೆ. ಆದರೆ ಪಾಶ್ಚಾತ್ಯ ಹೊಸ ವರ್ಷ ಜನವರಿ ಒಂದರಂದೇ ಪ್ರಾರಂಭವಾಗುತ್ತೆ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಈ ದಿನ ಬ್ರಹ್ಮಾಂಡವನ್ನು ಸೃಷ್ಟಿಸಿದರು. ಅಂದರೆ ನಮ್ಮ ಭಾರತೀಯ ಹೊಸ ವರ್ಷಕ್ಕೆ ಧಾರ್ಮಿಕ ಮಹತ್ವವೂ ಕೂಡ ಇದೆ. ನ್ಯೂ ಇಯರ್ ಇದಕ್ಕೆ ಯಾವುದೇ ಧಾರ್ಮಿಕ ಮಹತ್ವ ಇಲ್ಲ. ಇದು ಸಾಮಾಜಿಕ ಮತ್ತು ವೈಯಕ್ತಿಕ ಹಬ್ಬ. ಹೊಸ ವರ್ಷ ಹೊಸ ಪಂಚಾಂಗ ಪ್ರಾರಂಭವಾಗುತ್ತದೆ. ಭವಿಷ್ಯ ಹೇಳಲು ಪ್ರಾರಂಭ, ಗ್ರಹಗತಿ ಅಥವಾ ಜ್ಯೋತಿಷ್ಯದ ಪ್ರಭಾವ ಇರುತ್ತೆ. ನ್ಯೂ ಇಯರ್ ಯಾವುದೇ ಗ್ರಹಗತಿ ಅಥವಾ ಜ್ಯೋತಿಷ್ಯದ ಪ್ರಭಾವ ಇಲ್ಲ. ಯುಗಾದಿ ಅಥವಾ ಹೊಸ ವರ್ಷ ಅಂದರೆ ವಿಶೇಷ ಪೂಜೆ, ಹಬ್ಬದ ಆಹಾರ, ಪಂಚಾಂಗದ ಶ್ರವಣ, ಮಂಗಳ ಕಾರ್ಯಗಳು ಎಲ್ಲವೂ ನಡೆಯುತ್ತವೆ.
ನ್ಯೂ ಇಯರ್ ಪಾರ್ಟಿಗಳು, ಪಟಾಕಿ, ಸ್ನೇಹಿತರ ಜಮಾವಣೆ, ಹೊಸ ನಿರ್ಧಾರಗಳು. ಇನ್ನು ಆಹಾರ ಪದ್ಧತಿಯಲ್ಲಿ ನೋಡೋದಾದರೆ ಯುಗಾದಿ ಅಂದರೆ ಬೇವು ಬೆಲ್ಲ, ಪಾಯಸ, ಹೋಳಿಗೆ, ಅನ್ನ ಸಾರಿನ ವಿಶೇಷ ಸವಿನೆನಪು. ನ್ಯೂ ಇಯರ್ ಪಾಶ್ಚಾತ್ಯ ತಿಂಡಿಗಳು, ಕೇಕ್, ಪಾನೀಯಗಳು ಇತ್ಯಾದಿ. ಯುಗಾದಿ ಅಂದರೆ ಹೊಸ ಹಂಗಾಮಿನ ಆರಂಭ, ಕೃಷಿ ಚಟುವಟಿಕೆಗಳಿಗೆ ಸಿದ್ಧತೆ. ನ್ಯೂ ಇಯರ್ ಅಂದರೆ ವೈಯಕ್ತಿಕ ಪ್ರಗತಿ, ಹೊಸ ನಿರ್ಧಾರಗಳನ್ನು ಮಾಡೋದು. ಯುಗಾದಿ ಅಂದರೆ ಸಂಭ್ರಮ, ನೃತ್ಯ, ಹಾಡುಗಾರಿಕೆ ಮತ್ತು ಸಂಸ್ಕೃತಿಯ ಪ್ರತಿಬಿಂಬವದು. ಹಾಗೆ ನ್ಯೂ ಇಯರ್ ಅಂದರೆ ಪಾಶ್ಚಾತ್ಯ ಶೈಲಿಯ ನೃತ್ಯ, ಡಿ ಜೆ, ಸಂಗೀತ, ಕಾನ್ಸರ್ಟ್. ಯುಗಾದಿ ಕುಟುಂಬ ಸಂಬಂಧಿಕರ ಭೇಟಿ, ಪೂಜೆ, ಹಬ್ಬದ ಊಟ. ನ್ಯೂ ಇಯರ್ ಸ್ನೇಹಿತರು, ಪಾರ್ಟಿ ಸಂಭ್ರಮ, ಹೊಸ ಜನರ ಪರಿಚಯ. ಯುಗಾದಿ ಪರಿಸರ ಸ್ನೇಹಿ ಹಬ್ಬ, ಸಂಪೂರ್ಣ ಪ್ರಕೃತಿಯೊಂದಿಗೆ ಸಂಯೋಜನೆ. ನ್ಯೂ ಇಯರ್ ಪಟಾಕಿ, ಶಬ್ದ ಮಾಲಿನ್ಯ, ರಾತ್ರಿಯ ಪಾರ್ಟಿಗಳು. ಯುಗಾದಿ ಜೀವನದ ಸಿಹಿ ಕಹಿಗಳನ್ನು ಒಟ್ಟಿಗೆ ಸ್ವೀಕರಿಸುವ ಸಂಕೇತ. ಪಂಚಾಂಗ ಶ್ರವಣ, ಶುಭಾಶಯಗಳ ಕೋರಿಕೆ, ಧಾರ್ಮಿಕ ನಂಬಿಕೆ. ನ್ಯೂ ಇಯರ್ ಪಾಶ್ಚಾತ್ಯ ಶೈಲಿಯಲ್ಲಿ ಹೊಸ ಆವೃತ್ತಿಯ ಆರಂಭ, ಹೊಸ ವರ್ಷಕ್ಕೆ ಹೊಸ ನಿರ್ಧಾರಗಳು, ಹೊಸ ಉತ್ಸಾಹ. ಈ ಯುಗಾದಿ ಹಬ್ಬವನ್ನು ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ದಕ್ಷಿಣ ಭಾರತದ ಕೆಲವು ಪ್ರದೇಶಗಳಲ್ಲಿ ಆಚರಿಸಲಾಗುತ್ತೆ. ಈ ದಿನ ಬೆಳಗ್ಗೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡಿ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಲಾಗುತ್ತೆ, ದೇವರ ಆಶೀರ್ವಾದವನ್ನು ಪಡೆಯಲಾಗುತ್ತೆ. ದೇವಸ್ಥಾನಗಳಲ್ಲಿ ಭಕ್ತಿ ಗೀತೆಗಳು, ಭಜನೆಗಳನ್ನು ಮಾಡಲಾಗುತ್ತೆ. ಈ ಹಬ್ಬವನ್ನು ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲೂ ಕೂಡ ಸಮಾನವಾಗಿ ಸಂತೋಷದಿಂದ ಆಚರಣೆ ಮಾಡೋದನ್ನು ನಾವು ಕಾಣ್ತಾ ಇದ್ದೀವಿ. ಬೇವು ಬೆಲ್ಲ ಆರೋಗ್ಯದ ಸಂಕೇತ, ದೇಹದ ಶುದ್ಧೀಕರಣದ ಸಂಕೇತ. ಹೂವು, ಹಣ್ಣು, ನೀರು, ಬಾಳೆಗಿಡ, ಕೊಬ್ಬರಿ ಇವು ಈ ಯುಗಾದಿಯ ಹಬ್ಬದ ಪ್ರತೀಕಗಳಾಗಿರುತ್ತವೆ. ಇದು ಒಂದು ಸಾಂಸ್ಕೃತಿಕ ಮತ್ತು ಶಿಸ್ತಿನ ಹಬ್ಬ, ಸಂಪ್ರದಾಯಬದ್ಧ ಆಚರಣೆ, ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಭಗವಂತನ ಕೃಪೆಯಿಂದ ಉತ್ತಮ ಭವಿಷ್ಯದ ನಿರೀಕ್ಷೆಯನ್ನು ಮಾಡಲಾಗುತ್ತೆ. ಆದರೆ ನ್ಯೂ ಇಯರನ್ನು ಜಾಗತಿಕವಾಗಿ ವಿವಿಧ ದೇಶಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಆಚರಿಸಲಾಗುತ್ತೆ. ಪಬ್, ಬಾರ್, ರೆಸ್ಟೋರೆಂಟ್, ಪಾರ್ಟಿಗಳನ್ನು ಮಾಡಲಾಗುತ್ತೆ. ಹೆಚ್ಚು ಇದು ನಗರ ಪ್ರದೇಶಗಳಲ್ಲಿ ಆಚರಿಸಲಾಗುತ್ತೆ. ನಗರ ಪ್ರದೇಶಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಯಾವುದೇ ಪಂಚಾಂಗದ ಶ್ರವಣ ಅಥವಾ ಗ್ರಹಗತಿಯ ಭವಿಷ್ಯ ಇಲ್ಲಿ ಇಲ್ಲ. ಹೆಚ್ಚಿನ ರೀತಿಯ ಹೊರಗಿನ ಆಹಾರದ ಸೇವನೆಯನ್ನು ಮಾಡಲಾಗುತ್ತೆ. ಪಟಾಕಿಯ ಸದ್ದು, ಬಲೂನು, ಕೇಕ್, ಡ್ರಿಂಕ್ಸ್ ಇವೆಲ್ಲವುಗಳು ನ್ಯೂ ಇಯರ್ನ ಆಚರಣೆಗಳು ಪ್ರತೀಕವಾಗಿವೆ. ಸ್ವತಂತ್ರ ರೀತಿಯ ಆಚರಣೆ ಇಲ್ಲಿ ಕಾಣ್ತಾ ಇದ್ದೀವಿ. ತಂತ್ರಜ್ಞಾನ, ಆಧುನಿಕ ಶೈಲಿಯ ಹೊಸತನವನ್ನು ಉಪಯೋಗ ಮಾಡಿ ಇಲ್ಲಿ ಹೊಸ ವರ್ಷದ ಆಚರಣೆಯನ್ನು ಮಾಡಲಾಗುತ್ತೆ. ಇದು ಪಾಶ್ಚಾತ್ಯ ಸಂಸ್ಕೃತಿಯಿಂದ ಪ್ರಭಾವಿತಗೊಂಡು ಸಾಮಾಜಿಕ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಹೆಚ್ಚು ಒತ್ತು ಕೊಡಲಾಗುತ್ತೆ.
ಯುಗಾದಿ ಹಬ್ಬ.
ಇಂತಹ ಧಾರ್ಮಿಕ, ಸಾಂಸ್ಕೃತಿಕ, ಪೌರಾಣಿಕ ಮಹತ್ವವನ್ನು ಹೊಂದಿರುವ, ಅದಕ್ಕಿಂತ ಹೆಚ್ಚಾಗಿ ಪರಿಸರದ ಮಹತ್ವವನ್ನು ತಿಳಿಸುವ ಈ ಹಬ್ಬವನ್ನು ಎಲ್ಲರೂ ಸಂಭ್ರಮ ಸಡಗರದಿಂದ ಆಚರಿಸಿ ಆನಂದಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಆರೋಗ್ಯ, ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನು ತರಲಿ.